ಅವರಿಗಿಂತ ಹೆಚ್ಚಾಗಿ ಅಲ್ಲಿಯ ಜನ ಅವರನ್ನು ಬಿಡ್ತಾ ಇಲ್ಲ. ಮೊನ್ನೆ ಆಸ್ಪತ್ರೆಯಿಂದ ಬಂದಿದ್ದಾರೆ, ಮೊನ್ನೆ ಆ ಜನ ಬಿಡ್ತಾ ಇಲ್ಲ. ನೀವೇ ನಿಲ್ಲಬೇಕು ಅಂತ ಹಠ ಮಾಡ್ತಾ ಇದ್ದಾರೆ. ಇವತ್ತು ಕೋರ್ ಕಮಿಟಿ ಸಭೆ ಸಭೆ ಸೇರಿ ಅಲ್ಲಿ ಕೂಡ ನೀವೇ ನಿಲ್ಲಬೇಕು ಅಂತ ಹಠ. ನಾನೇನು ಇದು ಪರಿಸ್ಥಿತಿ. ಅದರಿಂದ ನಮಗೆ ಕೊಟ್ಟಿರೋದು ನಾಲ್ಕು ಸೀಟ್, ಆದರೆ ಹಾಗೆ ಭಾವನೆ ಮಾಡಿ ಇಪ್ಪತ್ತೆಂಟು. ಯಾಕೆ ನಾನು ಏನು ಮಾಡಿದ್ದೀನಿ ಅಂತ ಗೊತ್ತು ನನಗೆ. ಬೀದರ್ನಲ್ಲಿ ಕರಂಜಿಯ ಅಣೆಕಟ್ಟೆ ಕಟ್ತಾರೆ ಯಾರು, ಲಿಫ್ಟ್ ಇರಿಗೇಷನ್ ಮಾಡಿ ನೀರು ಕೊಟ್ಟರು ಯಾರು ಬೀದರ್ನಲ್ಲಿ. ಅಮರ್ಜ ಇರ್ಬೋದು, ಬಂಡಿತರ ಇರ್ಬೋದು, ಹೀಗೆ ಎ ಲೋಯರ್ ಮುಲ್ಲಾಮಾರಿ, ಅಪ್ಪರ್ ಮುಲ್ಲಾಮಾರಿ ಎಂಟು ಮೀಡಿಯಂ ಪ್ರಾಜೆಕ್ಟ್ ಮಾಡಿದ್ದಾರೆ. ಇತಿಹಾಸ ಇದೆ. ದೇವೇಗೌಡರು ಏನು ಮಾಡಿದ್ರು ಅನ್ನೋದು ಈ ರಾಜ್ಯದ ಮೂಲೆ ಮೂಲೆಯಲ್ಲಿ ಜಾಮದಾರ್ ಅಂತ ಪುಸ್ತಕ ಬರೆದಿದ್ದಾರೆ, ಏಣಿನ ಗೆರೆಗಳು ಅಂತ. ಅದನ್ನು ಓದಿ ಬರ್ತೀನಿ, ಬನ್ನಿ ಊಟ ಮಾಡೋಣ ನಡೀರಿ. ನಮಸ್ಕಾರ ಹೇಳಿ.
ಸರ್, ಕೋಲಾರದ್ದೊಂದು ಪೆಂಡಿಂಗ್ ಇದೆ ಸರ್.
ಅದನ್ನು ಪ್ರಶ್ನೆ ಇಲ್ಲ. ನಮ್ಮ ಹುಡುಗ, ಅವನ ಹೆಸರು ಏನು? ಅವನ ಹೆಸರು
ಮಲ್ಲೇಶ್ ಬಾಬು. ಮಲ್ಲೇಶ್ ಬಾಬು.
ಮಲ್ಲೇಶ್, ಅವನೇ ಕ್ಯಾಂಡಿಡೇಟ್.